ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಗದಗ ಜಿಲ್ಲೆಯಲ್ಲಿ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಏನು ಅಂದ್ರೆ, ಗದಗ್ ವೈದ್ಯಕೀಯ ಕಾಲೇಜ್ ಜಿಮ್ಸ್ ಅಂತ ಹೇಳಿದ್ರೆ ಅದಕ್ಕೆ ಶ್ರೀ K.H.ಪಾಟೀಲರ ಹೆಸರನ್ನ ನಾಮಕರಣ ಮಾಡಲಿಕ್ಕೆ ಸರ್ಕಾರ ನಿ- ತೀರ್ಮಾನ ಮಾಡಿದೆ. ಸೊ ಈಗಾಗಲೇ ಅದಕ್ಕೆ ಆ ಗದಗ್ ಮೆಡಿಕಲ್ ಕಾಲೇಜ್ಗೆ K.H.ಪಾಟೀಲರ ಹೆಸರನ್ನು ಕೂಡ ಆ, ಕರೀತಾ ಇದ್ದಾರೆ. ಸೊ ಇದು ಕೆಲವರಿಗೆ ಕೆಂಗಣ್ಣಿಗೆ ಗುರಿಯಾಗಿದೆ. ಬಿ- ಅದರಲ್ಲಿ ವಿಶೇಷ ಅಂದರೆ B J P B J P ಕೂಡ ಬಹಳಷ್ಟು ವಿರೋಧ ಮಾಡ್ತಾ ಇದೆ. ಆಡಳಿತಾರೂಢ ಕಾಂಗ್ರೆಸ್ಸಿನ ವಿರುದ್ಧ ಸರಣಿ ಧರಣಿ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು. ಕಾರಣ ಬೆಲೆ ಏರಿಕೆ, ಇನ್ನೊಂದು ಮತ್ತೊಂದು, ಏಕಚಕ್ರಾಧಿಪತ್ಯ, ತಮ್ಮದೇ ಆದಂಥ ವಿಚಾರ, ಇವನ್ನೆಲ್ಲ ಮುಂದಿಟ್ಕೊಂಡು ಸರಣಿ ಧರಣಿ ನಡೆಸಿದ್ದಾರೆ. ಮೊನ್ನೆ ಹಗಲು ರಾತ್ರಿ ಕೂಡ ಮಾಡಿದರು, ಅಹೋರಾತ್ರಿ. ಆದರೆ ಇಲ್ಲಿ ಗದಗ ಜಿಲ್ಲೆಯಲ್ಲಿ ಅದೇ ಒಂದು ವ್ಯವಸ್ಥೆಯಲ್ಲಿ ಸಾಗುವಾಗ ಮತ್ತೊಂದು ಶಾಕ್ ನ್ಯೂಸ್ ಗೊತ್ತಾಗಿದೆ. ಏನು ಅಂತ ಕೇಳಿದ್ರೆ, ಜಿಮ್ಸ್ಗೆ K.H.ಪಾಟೀಲರ ಹೆಸರನ್ನ ಆ, ನಾಮಕರಣ ಮಾಡೋದಕ್ಕೆ ವಿರೋಧ ಮಾಡಿದ್ದಾರೆ. ಅದರಲ್ಲಿ ವಿಶೇಷ ಅಂದ್ರೆ ಬಹಳಷ್ಟು ಜನ ಮಾಡಿದ್ದಾರೆ, ಚರ್ಚೆ ಆಗ್ತಾ ಇದೆ. ವಿಶೇಷ ಅಂದ್ರೆ ಬಿಜೆಪಿಯ ನಾಯಕ ಮತ್ತೆ ಬಿಜೆಪಿಗೆ ಟಿಕೆಟ್ ಕೇಳಿದಂತ ವ್ಯಕ್ತಿ ಅವರು ಅರವಿಂದ್ ಹುಲ್ಲೂರು ಅವರು ಬಹಳಷ್ಟು ವಿರೋಧ ಮಾಡಿದ್ದಾರೆ. ಅವರು ಇಡೀ ಬಟಾಲಿಯನ್ ಪತ್ರ ಚಳವಳಿ ಮಾಡಿದ್ದಾರೆ. ಮತ್ತೆ ಗಾಂಧಿ ಸರ್ಕಾರದಲ್ಲಿ ಈಗಾಗಲೇ ಮುಷ್ಕರ ಮಾಡಬೇಕು, ಹಾಗೆ ಏನೇನೋ ವಿಚಾರಗಳನ್ನು ಇಟ್ಕೊಂಡಿದ್ದಾರೆ. ಅವ್ರ ಹೆಸರು ಇರಬಾರ್ದು. ಆದರೆ ಸರ್ಕಾರ ಅದನ್ನು ತೀರ್ಮಾನ ಮಾಡಿದೆ. ಈ ವಿಚಾರವಾಗಿ ಇನ್ನು ಬೇರೆ ಬೇರೆ ಹಂತದಲ್ಲಿ ನಾನು ಹೇಳೋದಾದ್ರೆ, ಇದಕ್ಕೆ ಕೆಲವರು ಪರ ಇದ್ದಾರೆ, ಅದು ಪ್ರಮುಖ ಹುದ್ದೆಯಲ್ಲಿ ಇದ್ದವರು. ಅದು ಈಗಾಗಲೇ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆಗಿದೆ ಇವತ್ತು, ನಿನ್ನೆ ಸಾಕಷ್ಟು. ಆ, ಆ ಹಿನ್ನೆಲೆಯಲ್ಲಿ ನಮ್ಮ ಸ್ಟುಡಿಯೋಗೆ ಅರವಿಂದ್ ಹುಲ್ಲೂರು ಅವರು ಬಂದಿದ್ದಾರೆ. ಫಸ್ಟ್ ವಿರೋಧ ಮಾಡಿದವರು, ಅವರನ್ನು ನಾವು ಕರೆಸಿದ್ವಿ, ಯಾಕೆ ವಿರೋಧ ಮಾಡಿದ್ರು ಅಂತ. ತಮ್ಮನ್ನ ಸ್ವಾಗತ ಮಾಡ್ತೇವೆ ಸರ್.
ನಮಸ್ಕಾರ ಸರ್.
ಏನು, ಗದಗ್ ಮೆಡಿಕಲ್ ಕಾಲೇಜಿಗೆ K.H.ಪಾಟೀಲರ ಹೆಸರು, ಅವರು ಸಹಕಾರಿ ರಂಗದ ಭೀಷ್ಮರು, ಈ ಗದಗ ಜಿಲ್ಲೆಗೆ ಸಾಕಷ್ಟು ಕೊಡುಗೆ, ರಾಜ್ಯಕ್ಕೆ ಕೊಡುಗೆ, ಒಬ್ಬ ಆ, ಧೀಮಂತ ನಾಯಕರು. ಅವ್ರ ಹೆಸರನ್ನ ಗದಗ್ ಮೆಡಿಕಲ್ ಕಾಲೇಜ್ಗೆ ನಾಮಕರಣ ಮಾಡಲಿಕ್ಕೆ ಸರ್ಕಾರನೇ ತೀರ್ಮಾನ ಮಾಡಿದೆ. ತಾವು ಯಾಕೆ ವಿರೋಧ ಮಾಡ್ತಾ ಇದ್ದೀರಿ?
ಸರ, ಮೊಟ್ಟ ಮೊದಲನೇದಾಗಿ ನಾ ಹೇಳೋದೇನಂದ್ರ, ಸರ್ಕಾರ ತೀರ್ಮಾನ ಮಾಡೈತಂದ್ರ ಸರ್ಕಾರದ ಒಂದು ಭಾಗನೂ ಇವರೇ.
ಹ್ಮ್. ಹ್ಮ್.
ಇವತ್ತ ಬಿಜೆಪಿ ಗೌರ್ಮೆಂಟ್ ಐತಿ, ಇವ್ರು ಕಾಂಗ್ರೆಸ್ನವರು ಇಡು ಅಂತಂದು ಹೇಳಾಕತ್ತಿಲ್ಲ. ಇವರು ಸರ್ಕಾರದವ್ರ, ಕಾಂಗ್ರೆಸ್ನವ್ರ, K.H.ಪಾಟೀಲ್ರು ಕಾಂಗ್ರೆಸ್ನವರು, H K Patil ಕಾಂಗ್ರೆಸ್ನವರು. ಇವತ್ತು ಗೌರ್ಮೆಂಟ್ ಸರ್ಕಾರ ಇರೋದು ಕಾಂಗ್ರೆಸ್ನವ್ರದೇ.
ಹ್ಮ್.
ಇವತ್ತು ಮೊನ್ನೆ ಅವ್ರದ್ದು ಒಂದು ಶತಮಾನೋತ್ಸವ ಅಂದ್ರ ಜನ್ಮ ಶತಮಾನೋತ್ಸವ ಆಚರಿಸೋ ಟೈಮ್ನಲ್ಲಿ ಎಲ್ಲ ಗಣ್ಯರು ಬಂದಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು, ಮುಖ್ಯಮಂತ್ರಿಗಳು ಬರಕ್ಕಾಗ್ಲಾರ್ದಕ್ಕೆ ಅವರು ಅಲ್ಲಿ A I C C president Mallikarjuna ಬಂದಿದ್ರು.
ಜನ್ಮ ಶತಮಾನೋತ್ಸವ. A I C C president ಬಂದಿದ್ರು Mallikarjun Kharge ಅವರು. ಹ್ಮ್
ಇವಾಗ ಅಲ್ಲಿ ಅವರು ಹೇಳಿದ್ರು ಏನಂತ, ಕೆ ಎಚ್ ಪಾಟೀಲ್ರ ಈ ಒಂದು ದಿನದಾಗ ಅವರು ಕೆ ಜಿಮ್ಸ್ ಹೆಸರಿಡ್ರಿ ಅಂತಂದ್ರು. ನಾವು ಒಂದೇ ಹೇಳುದು, ಯಾಕೆ ಅಪೋಸ್ ಮಾಡ್ತೀವಿ ಅಂತಂದ್ರ, ಸರ್ ನಿಮ್ಮ ಕೊಡುಗೆ ಏನು, ಗದಗ ಜಿಲ್ಲೆಗೆ ಏನ್ ಕೊಡುಗೆ ನಿಮ್ದು? ಇವತ್ತು ಗದಗ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆ ಕೆ ಎಚ್ ಪಾಟೀಲ್ ಯಾವತ್ತಾದ್ರು ಬಗೆಹರಿಸಿದ್ರ? ಇಲ್ಲ. ಗದಗ ಅವಳಿ ನಗರಕ್ಕೆ ನೀರ್ ಬರ ಕಾರಣ ಸನ್ಮಾನ್ಯ ಶ್ರೀ ದಿವಂಗತ ಸಿ ಎಸ್ ಮುತ್ತಿನಪೆಂಡಿ ಮಠ ಅಜ್ಜಾರು ಅವ್ರ ಎಂ ಎಲ್ ಎ ಇದ್ದಾಗ ಗದಗೆ ನೀರ್ ಬಂತು. ಅದಾದ ತಕ್ಷಣ ಸನ್ಮಾನ್ಯ ಶ್ರೀ ದಿವಂಗತ ಆ ಶ್ರೀಶೈಲಪ್ಪ ಬಿದರವರು ಎರಡನೇ ಹಂತದ ಕುಡಿ ನೀರಿಂದ ತರಾಕ ಅವರು ತೊಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಅವಾಗ ಚುನಾವಣೆ ಬಂತು. ಚುನಾವಣೆಯಲ್ಲಿ ಏನೋ ಒಂದು ನಮ್ಮ ಪಕ್ಷ ಮೂರು ಪಕ್ಷ ಆಗಿದ್ದಕ್ಕೆ B J P K J P B S R ಆಗಿದ್ದಕ್ಕೆ ಅವರು ಸೋತ್ರು. ಅದಾದ ತಕ್ಷಣ ಪೂರಾ ಡೈವರ್ಟ್ ಮಾಡಿದ್ರು. ಆ ಎರಡನೇ ಹಂತದ ಕುಡಿ ನೀರಿಂದ ಹಳ್ಳ ಹಿಡಿಸ್ಬಿಟ್ರು.
ಹ್ಮ್
ಹೌದಾ? ಆಮೇಲೆ U G D U G D ಗದಗದಲ್ಲಿ ಯಾವಾಗ ಪ್ರಾರಂಭ ಆಯ್ತು, ಹುಲ್ಕೋಟಿಯಲ್ಲಿ ಯಾವಾಗ ಪ್ರಾರಂಭ ಆಯ್ತು? ಯು ಜಿ ಡಿ ಹುಲ್ಕೋಟಿಯಲ್ಲಿ ಸತತವಾಗಿ ಯೂಸ್ ಆಗ್ತಾ ಇದೆ. ಗದಗಿನಲ್ಲಿ ಇನ್ನೂವರೆಗೆ ಯು ಜಿ ಡಿ ಆಗ್ತಾ ಇಲ್ಲ. ಹಾ ಗದಗದಲ್ಲಿ ನೀರಿಲ್ಲ, ಗದಗದಲ್ಲಿ ಯು ಜಿ ಡಿ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಇದೇನಾ ನಿಮ್ಮ ಕೊಡುಗೆ? ಇದಕ್ಕಾಗಿ ಈ ಒಂದು ನಿಮ್ಮ ಕೆಲಸ ಇಂಥ ಕೆಲಸ ಮಾಡಿದ್ದಕ್ಕೆ ಅದಕ್ಕೊಂದು ಜಿಮ್ಸ್ ಇಡ್ತೀರಾ? ಕೆ ಎಚ್ ಪಾಟೀಲ್ ಸರ್ಕಲ್ ಆಯ್ತು, ಅದು ಕೆ ಎಚ್ ಪಾಟೀಲ್ ಸರ್ಕಲ್ ಸನ್ಮಾನ್ಯ ಶ್ರೀ ಆ ಶ್ರೀರಾಮುಲು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದಾಗ ಮುನ್ಸಿಪಾಲ್ಟಿಯಲ್ಲಿ ಸನ್ಮಾನ್ಯ ಶ್ರೀ ದಿವಂಗತ ಕೆ ಎಚ್ ಪಾಟೀಲ್ರ ಮೂರ್ತಿ ಹಂಗೆ ಇತ್ತದು. ಅದನ್ನ ಗಾಂಧಿ ಮೂರ್ತಿ ಆಮೇಲೆ ಈ ಕೆ ಎಚ್ ಪಾಟೀಲ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರೆ ಶ್ರೀರಾಮುಲು ಅವರು. ಅಂದ್ರೆ ಅವರು ಯಾವ ತರ ಐತೆ ಅಂತಂದ್ರ ತಾವ್ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನಾಲೆಜ್ ಐತೆ ಇಲ್ಲಿ. ಎಷ್ಟು ಅವರು ಐವತ್ತು ವರ್ಷಗಟ್ಟಲೆ ರಾಜಕಾರಣ ಮಾಡಾಕತ್ತಿದ್ದು, ಮೂಲಭೂತ ಸೌಕರ್ಯ ಇಲ್ಲ. ಇವತ್ತು ಹೈಮಾಸ್ಕ್ ಆಗ್ಬೇಕಂದ್ರೆ ರಾಮುಲು ಅವ್ರು ಬರ್ಬೇಕು, ಗಾಂಧಿ ಮೂರ್ತಿ ಕೊಡ್ಬೇಕಂದ್ರೆ ರಾಮುಲು ಅವ್ರು ಬರ್ಬೇಕು. ಗದಗದಲ್ಲಿ ಡೆವಲಪ್ಮೆಂಟ್ ಅಂತ ಕಂಡದ್ದ ಉಸ್ತುವಾರಿ ಸಚಿವರು ಅಂತ ಗೊತ್ತಾಗಿದ್ದ ರಾಮುಲು ಅವರಿಂದ. ಅದಕ್ಕೆ ನಾವೇನ್ ಹೇಳ್ತೀವಿ, ಇವತ್ತು ನಾವು ಅಪೋಸ್ ಮಾಡಾಕತ್ತದ್ದು ಇವತ್ತು ಎಷ್ಟು ರೀ ಅವರು ಕೆ ಎಚ್ ಪಾಟೀಲ್ ಆ ಶುದ್ಧ ನೀರಿನ ಘಟಕ, ಕೆ ಎಚ್ ಪಾಟೀಲ್ ಕೃಷಿ ವಿಜ್ಞಾನ ಕೇಂದ್ರ, ಗದಗ ಜಿಲ್ಲಾ ಕ್ರೀಡಾಂಗಣ. ಅವಾಗ ಬಹಳ ವರ್ಷದಿಂದ ನಾವು ಕೇಳಿದ್ದೇನಂತಂದ್ರ, ಈ ಕ್ರೀಡಾಂಗಣಕ್ಕ ಯಾರು ಹತ್ತು ಲಕ್ಷ ದಾನ ಕೊಡ್ತಾರ ಅವ್ರ ಹೆಸರು ಇಡ್ತೀವಿ ಅಂತಂದೇನೋ ಕೇಳಿಪಟ್ಟಿದ್ದೆ ನಾನು. ಇವರು ಹೆಸರಿಟ್ಟು ಒಂದು ನಯಾ ಪೈಸಾ ಕೊಟ್ಟಿಲ್ಲ. ನಾನು ಅದಕ್ಕೆ ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದೆ, ನಾನು ಸುಮ್ಮನೆ ಗಲ್ಲಿ ಗಲ್ಲಿ ಓಣಿ ಓಣಿ ಸರ್ಕಲ್ಲು ಅಲ್ಲೇ ಇಲ್ಲೇ ಯಾಕೆ ಬೇಕು, ಗದಗನ್ನು ಕೆ ಎಚ್ ಪಾಟೀಲ್ ನಗರ ಅಂತ ಮಾಡ್ರಿ, ಎಚ್ ಕೆ ಪಾಟೀಲ್ ಬೆಟಗೇರಿಯನ್ನು ಎಚ್ ಕೆ ಪಾಟೀಲ್ ನಗರ ಮಾಡ್ರಿ ಅಂತಂದೆ. ಯಾಕಂದ್ರ ಪರಿಸ್ಥಿತಿ ಏನಂದ್ರ K H Patil, H K Patil, H K Patil ಮಗ ಮತ್ತು ಕೆ ಎಚ್ ಪಾಟೀಲ್, ಮತ್ ನಾಳೆ ಪುಟ್ಟಗೌಡ್ರ ಮಗ ಹುಟ್ಟಿದ ಮತ್ತೆ H K Patil, K H Patil, H K Patil, K H Patil, H K Patil ಅಂದ್ರ ಬೇರೆ ಯಾರು ಇಲ್ವಾ? ಇವತ್ತು ಗದಗದಲ್ಲಿ, ಗದಗ ಇತಿಹಾಸದಲ್ಲಿ ಎಷ್ಟೆಷ್ಟು ಹೆಸರಾಂತ. ಇವಾಗ ಬಿ ಆ ಕೋಆಪರೇಟಿವ್ ಭೀಷ್ಮ ಅಂತಂದ್ ಅಂತೀರಿ ನೀವು, ಸಹಕಾರ ರಂಗದ ಭೀಷ್ಮ ಅಂತೀರಿ.
ಸಹಕಾರ ರಂಗದ ಭೀಷ್ಮ ಅವರು
ಸಹಕಾರ ರಂಗದ ಭೀಷ್ಮ ಅಂತಂದ್ರ ಕನಿಗೆನಾಳದ ನಮ್ಮ
ಸಂಗನಗೌಡ ಪಾಟೀಲ್,
ಪಾಟೀಲ್ರು ಏಷ್ಯಾದಾಗ ಫಸ್ಟ್ ಟೈಮ್ ಕೋಆಪರೇಟಿವ್ ಸೊಸೈಟಿ ಅಂತಂದು ಪರಿಚಯ ಮಾಡಿದ್ದೇ ಅವರು. ಯಾಕೆ ಅವ್ರ ಹೆಸರು ಇಡ್ರಿ? ಪಂಡಿತ ಬಿ ಭಾರತ ರತ್ನ ಪಂಡಿತ ಭೀಮಸೇನ್ ಜೋಶಿ ಅವ್ರ ಹೆಸರು ಇಡ್ರಿ. ಹಾಗೂ ಸಾಕಷ್ಟು ನಮ್ಮ ಗದಗಿಗೆ ಕೊಡುಗೆ ಕೊಟ್ಟವರು, ರಾಜ್ಯಕ್ಕಾಗಿ ಕೊಡುಗೆ ಕೊಟ್ಟವರು, ಸ್ವಾತಂತ್ರ್ಯ ಯೋಧರು ಅಬ್ದುಲ್ ಕಲಾಂ ಹೆಸರು ಇಡ್ರಿ. ಆಮೇಲೆ ಭಾರತ ಸಂವಿಧಾನವನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಡ್ರಿ. ನಡೆದಾಡುವಂತ ದೇವರು ಪ್ರತಿ ಒಬ್ಬರ ಹೃದಯದಲ್ಲಿ ಇರುವಂತ ಪಂಡಿತ ಪುಟ್ಟರಾಜ ಅಜ್ಜಾರ ಹೆಸರು ಇಡ್ರಿ. ಯಾಕೆ ಇವ್ರ ಹೆಸರು ಇಡ್ತೀರಿ? ಅಂದ್ರೆ ಗದಗ ನಿಮ್ಗೆ ಕೊಟ್ಬಿಡುನು ಸುಮ್ಮನೆ, ನಾವೆಲ್ಲರೂ ನೀವ್ ಏನ್ ಇಡ್ತೀರಿ ಅದನ್ನ ಇಟ್ಕೊಂತ ಹೋಗೋಣ, ನಾವು ಸುಮ್ಮನೆ ಆಗೋಣ. ಇನ್ನ ಎಲ್ಲಿವರೆಗೂ ಇದನ್ನ ನಾವು ನಿನ್ನೆ ಇಪ್ಪತ್ತ್ ಮೂರ ವಾರ್ಡ್ನಲ್ಲಿ ಪತ್ರ ಚಳವಳಿ ಅಂದ್ರ ನಾವು ಪ್ರತಿ ಒಂದು ವಾರ್ಡ್ನಾಗ ಮೂವತ್ತೈದು ವಾರ್ಡ್ನಾಗು ಮೂವತ್ತೆರಡು ಹಳ್ಳಿಯಾಗು ನಾವು ಪತ್ರ ಚಳವಳಿ ಮಾಡಾಕತ್ತೀವಿ. ಆ ಪತ್ರ ಚಳವಳಿ ಏನಂತಂದ್ರ ಈ ಸರ್ಕಾರ ಈ ಈ ಹೆಸರು ಹಿಡಿದಕ್ಕೆ ನಮ್ಮೆಲ್ಲ ವಿರೋಧ ಐತೆ ಅಂತಂದು ಸುಮಾರು ಲಕ್ಷಗಟ್ಟಲೆ ಲೆಟರ್ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಅವರಿಗೆ ನಾವು ಕಳಿಸ್ತೀವಿ. ಅದು ಅಷ್ಟೇ ಅಲ್ಲ, ಮುಂದೆ ಬರುವಂತ ದಿನ ಪತ್ರ ಚಳವಳಿ ನಂತರ ಮುಂದೆ ಕಾನೂನು ಹೋರಾಟನೂ ಮಾಡ್ತೀವಿ. ಪ್ಲಸ್ ನಾವು ಗಾಂಧಿ ಸರ್ಕಲ್ ಧರಣಿನೂ ಮಾಡ್ತೀವಿ. ಇವತ್ತ ಆ ಜಗ ಆ ಜಗ ಜಿಮ್ಸ್ಗೆ ಸುಮಾರು ಒಂದು ಮೂವತ್ತೈದು ನಲ್ವತ್ತು ಎಕರೆ ಜಾಗವನ್ನು, ನಲ್ವತ್ತೆಂಟು ಎಕರೆ ಜಾಗವನ್ನು ಕೊಟ್ಟಿದ್ದು ಪಂಚಮಸಾಲಿ ಮುಖಂಡರಾದ ಎಂ ಎಂ ಪಾಟೀಲ್ ಅವರು ಆ ಜಾಗ ಕೊಟ್ಟರ.
ನಲವತ್ತೆಂಟು ಎಕರೆ
ಯಾಕೆ ಅವ್ರ ಹೆಸರು ಇಡ್ರಿ ಅಲ್ಲಿ? ಯಾವ ಎಂ ಎಂ ಪಾಟೀಲ್ ಹೆಸರು? ಪಂಚಮಸಾಲಿ ಸಮಾಜದ ಮುಖಂಡರವರು. ಆ ಪಂಚಮಸಾಲಿ ಸಮಾಜ ಮುಖಂಡರಿಗೆ ನೀವು ಅನ್ಯಾಯ ಮಾಡ್ದಂಗ ಆಗುದಿಲ್ಲ ಈ ಮುಖಾಂತರ. ನಾವ್ ಹೇಳೋದು ಏನಂತಂದ್ರ ಎಲ್ಲರೂ ಸಮನಾಗಿ ನೋಡ್ರಿ, ಎಲ್ಲದಕ್ಕೂ ನಮ್ಮ ಹೆಸರು ಏನ್ ಕೊಡುಗೆ ರೀ ಜಿಮ್ಸ್ಗೆ? ಸನ್ಮಾನ್ಯ ಶ್ರೀ ದಿವಂಗತ ಕೆ ಎಚ್ ಪಾಟೀಲ್ ಕೊಡುಗೆ ಏನು
ಎಚ್ ಕೆ ಪಾಟೀಲ್ ಕೊಟ್ಟಾರಲ್ರಿ ಬೇಕಾದಷ್ಟು, ಕಾನೂನು ಸಚಿವರವರು ಅವ್ರು ಕೊಟ್ಟಿದ್ದಾರೆ ಕೊಡುಗೆ.
ಸರ್? ಇವ ಇಲ್ಲ, ಜಿಮ್ಸ್ ಜಿಮ್ಸ್
ಜಿಮ್ಸ್ಗೆ ಇಡೀ ರಾಜ್ಯದಾಗ ಎಲ್ಲಿ ಇರಲಾರ್ದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದಾರ.
ಜಿಮ್ಸು ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ರು, ಕಾಕಪ್ಪ ಬಂಡಿಯವರು ಕ್ಯಾಬಿನೆಟ್ ಮಂತ್ರಿ ಇದ್ದಾಗ ಇದು ಅವಾಗ ठराव ಪಾಸ್ ಆಗಿ ಕ್ಯಾಬಿನೆಟ್ನಾಗಾಗಿ ಜಿಮ್ಸ್ ಆಗ್ಬೇಕಂತಂದು ಸನ್ಮಾನ್ಯ ಶ್ರೀ ದಿವಂಗತ ಬಿದ್ರೂರವರು ಮೆಹನತ್ತು ಐತಿ ಆ ಟೈಮ್ನಾಗ ಆಗಿದ್ದದು. ಇವ್ರ ಕೊಡುಗೆ ಏನು? ತೋಟದ ಸಿದ್ಧಲಿಂಗ ಸಿರಿಗಳದ ಯಾವುದು ಕ್ಷೇತ್ರಕ್ಕೆ ಒಂದು ಹೆಸರಿಸ್ತಾರೆ ಅವರು?
ಅವರು ಒಂದು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಲ್ಲ, ಅವ್ರ ಹೆಸರಿಟ್ರ? ಯಾರು ಯಾವುದಕ್ಕೆ ಹೆಸರಿಟ್ಟಿಲ್ಲ. ಅದಕ್ಕೂ K H Patil, K H Patil, K H.
Yes, ನೀವು ವಿರೋಧ ಮಾಡ್ತೀರಿ. ಇಲ್ಲಿ ಮುಖ್ಯ ಪಾಯಿಂಟಿಗೆ ಬರ್ತೀನಿ ನಾನು.
ಹಾಂ ಸರ್,
ನೀವು ವಿರೋಧ ಮಾಡ್ತೀರಿ. ನಾನು ನಿನ್ನೆಯಿಂದ ನಿನ್ನೆ ಮೊನ್ನೆಯಿಂದ ಒಂದು ವೈರಲ್ ಆಗಿದೆ. ನೀವು ಬಿಜೆಪಿ ಬರೋದಿಲ್ಲ, ನಾಯಕರೋದಿಲ್ಲ.
ಹೌದು ಸರ್,
ಆ ಇದನ್ನು ಕೇಳಿದ್ರಿ ನೀವು, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಟಿಕೆಟ್ ಕೇಳಿದ್ರಿ ಚುನಾವಣೆಗೆ, ಹದಿನೆಂಟರಿಂದ ಟ್ರೈ ಮಾಡ್ತಾ ಇದ್ರಿ, ಬ್ಯಾನ್ ತಗೊಂಡು ತಿರುಗಾಡಿದ್ರಿ.
ಹೌದು ಸರ್, ಹೌದು ಹೌದು ಸರ್,
ಸೊ ಈಗ ನಿಮ್ಗೊಂದು ನಿಮ್ ಗಮನಕ್ಕಿದೆ, ಇಲ್ಲಿ ನೋಡ್ರಿ, ಇದು chief minister of Karnataka Facebook, ಇದು chief minister of Karnataka.
ಹೌದು ಸರ್,
Gadag medical ಕಾಲೇಜ್ಗೆ ಕೆ ಎಚ್ ಪಾಟೀಲ್ ಅವರ ಹೆಸರಿಡಲು ಸರ್ಕಾರ ತೀರ್ಮಾನಿಸಿರುವ ಹಿನ್ನೆಲೆಯಲ್ಲಿ ಗದಗ್ ಜಿಲ್ಲೆಯ ಸಚಿವರು, ಶಾಸಕರು ಮತ್ತು ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಧನ್ಯವಾದ ತಿಳಿಸಿದರು. ಅವ್ರ ಫೋಟೋ ಕಾಣುತ್ತಾ ಇಲ್ಲಿ? ಅವ್ರ ಫೋಟೋ ಐತೆ ನೋಡಿ, ಹೌದಾ?
ಹೌದು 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 ಸರ್, ಹೌದು ಹೌದು
ಕಾಣ್ತೈತೆ? ಈ ಫೇಸ್ಬುಕ್ ಒಳಗಡೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಈ ಫೇಸ್ಬುಕ್ ಒಳಗ ಇದು ಅಪ್ಲೋಡ್ ಆದ್ಮೇಲೆ ಇದು ರಾಜು ಕುರುಡ್ಗಿ ಅಂತ ಐತನ ಕಾಣುತ್ತೀನಿ
ಹೌದು ಹೌದು ನಮ್ಮ ಜಿಲ್ಲಾಧ್ಯಕ್ಷ ರಾಜು ಕೋಡಿಗವರು.
ಅಧ್ಯಕ್ಷರು ಅವ್ರದ್ದು ಐದ್ನೂರ ಎಂಬತ್ತೊಂದನೇ ಲೈಕ್ ಇದು, ಹೌದಾ? ಅವ್ರು ಲೈಕ್ ಮಾಡ್ಯಾರ ನೋಡ್ರಿ, ಅವ್ರು ಲೈಕ್ ಮಾಡ್ಯಾರ.
ಹಾಂ ಸರ್,
ಇಲ್ಲ ಐತಿ ನೋಡ್ರಿ ಅವ್ರದ್ದು ಪೂರ್ತಿ ಇಲ್ಲೇ ಅವ್ರ ಫೋಟೋ ಐತಿ, ಲೈಕ್ ಮಾಡಿ ತಂಬ ಐತಿ, ರಾಜು ಕುರುಡ್ಗಿ ಅಂತ ಐತಿ, ಹೌದಾ?
ಓಹೋ
ಇಲ್ಲ ಐತಿ ನೋಡ್ರಿ ರಾಜು ಕುರುಡ್ಗಿ
ಹೌದು ಸರ್, ಹೌದು ಸರ್,
ಕಾಣತ್ತೆ. ಇದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ, ಹೌದಾ?
ಹೌದು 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 ಹೌದು.
ರಾಜು ಕುರುಡ್ಗಿ ತೊಂಬತ್ತೆರ ಐದ್ನೂರ ಎಂಬತ್ತೊಂದು. ಇದು ವೈರಲ್ ಆಗುವ, ಅದನ್ನ ವೈರಲ್ ಆಗ್ತಾ ಆಗ್ತಾ ಹೋದಂಗೆಲ್ಲ ಅವ್ರು ಡಿಸ್ಲೈಕ್ ಮಾಡ್ಯಾರ ಇದ್ರಾಗ. ಇದು ಹೌದನ್? ಮತ್ತೆ ಅವ್ರು ಲೈಕ್ ಮಾಡ್ಯಾರಲ್ರಿ. ಇದು ನೋಡ್ರಿ, ಹೌದಾ? ಇದು ನೋಡ್ಯಾರ ನೋಡ್ರಿ, ತೋರ್ಸು ಇಲ್ಲಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಐತಿ.
ಅಲ್ಲ ಅಲ್ಲಿ ನೋಡಿದ್ದೇನೆ ಸರ್ ನಾನು, ನನಗೂ ಹೌದು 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 ನನಗೆ ನಿನ್ ನಿನ್ನೆ ಗೊತ್ತಾಯ್ತು ಸರ್ ನನಗೆ.
ಹ್ಮ್, ಹೌದಿಲ್ಲ? ರಾಜು ಕುರುಡ್ಗಿ, ಹೌದಾ? ಹೌದಿಲ್ಲ?
ಹೌದು ಹೌದು
ಮತ್ತೆ ಅವರು ಜಿಲ್ಲಾಧ್ಯಕ್ಷರು ಬಿಜೆಪಿದು, ಅವ್ರು ಸಪೋರ್ಟ್ ಮಾಡಿದಾರೆ, ಅವ್ರು ಲೈಕ್ ಮಾಡಿದ್ದಾರೆ, ಅವರು ಇದನ್ನ ನಾಮಕರಣ ಮಾಡಿದ್ದಕ್ಕೆ ಅವ್ರು ಖುಷಿ ಪಟ್ಟಿದ್ದಾರೆ, ಲೈಕ್ ಮಾಡಿದ್ದಾರೆ. ಇದ್ರ ಅರ್ಥ ಏನು? ತಂಬೊತ್ತಿದಾರ ಅಂದ್ರೆ ಏನು? ಇಲ್ಲಿ ನೋಡ್ರಿ, ಇಲ್ಲಿಗ ಇಲ್ಲ ಐತಿಲ್ಲ, ಇಲ್ಲೇ ಐತಿ ನೋಡ್ರಿ ರಾಜು ಕುರುಡ್ಗಿ, ಇಲ್ಲಿ ಫೋಟೋ ಐತಿ, ಅವ್ರದ್ದು ಧ್ವಜ ಐತಿ, ಇದೆಲ್ಲ ಮಾಡಿದ್ದಿದು.
ಹೌದು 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 ಹೌದು.
ಕೆ ಎಚ್ ಪಾಟೀಲ್ ಹೆಸರು, ಇಲ್ಲಿ ಗದಗ್ ಮೆಡಿಕಲ್. ನಾವಿದು ಇದು ರೆಡಿ ಆಗಿದ್ದಿದು, ವೈರಲ್ ಆಗ್ತಾ ಇರೋದು ಇದು. ಮತ್ತೆ ನೀವು ಅದನ್ನ ಪತ್ರ ಚಳವಳಿ ಮಾಡ್ತೀನಿ, ನಾನು ಸ್ಟ್ರೈಕ್ ಮಾಡ್ತೀನಿ ಅಂದ್ರ ಇಡೀ ರಾಜ್ಯದೊಳಗೆ ಕಾಂಗ್ರೆಸ್ ಆಡಳಿತವನ್ನ, ಕಾಂಗ್ರೆಸ್ ವ್ಯವಸ್ಥೆಯನ್ನ, ಕಾಂಗ್ರೆಸ್ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, ಅವ್ರು ಮಾಡುವಂತ ಎಲ್ಲ ವಿಚಾರಗಳನ್ನ, ಚಿಂತನೆಗಳನ್ನ ವಿರೋಧ ಮಾಡುವಂತ ವಿರೋಧ ಪಕ್ಷ ನಿಮ್ಮ ಬಿಜೆಪಿ. ಆ ವಿರೋಧ ಪಕ್ಷ ಗದಗ ಜಿಲ್ಲೆಯಲ್ಲಿ ಬಿಜೆಪಿಯ ಅಧ್ಯಕ್ಷರು ಇದನ್ನ ಲೈಕ್ ಮಾಡ್ತಾರೆ ಅಂದ್ರೆ ಇದ್ರ ಅರ್ಥ ಏನೋ? ಸಪೋರ್ಟ್ ಕೊಟ್ಟಂಗ ಹೌದಲ್ಲ?
ಇಲ್ಲ ಸರ್, ಅದು ದೊಡ್ಡ ತಪ್ಪದು.
ಹ್ಮ್
ಇವಾಗ ಅವರು ಸಪೋರ್ಟ್ ಮಾಡಿದ್ದು ನನಗೆ ನಿನ್ನೆ ಗೊತ್ತಾಗಿದ್ದದು, ಬಟ್ ಇವತ್ತು ನೀವು ನೋಡಿ ಎಲ್ಲ ಡಿಟೇಲ್ ತೋರ್ಸಾಕತ್ತೀರಿ ನನಗೆ.
ಹ್ಮ್ ಹ್ಮ್
ನಾನು ನಿಜವಾಗಿಯೂ ಖೇದಕರ ಸಂಗತಿ ಇದು.
ಹ್ಮ್ ಇಲ್ಲ ಐತ್ ನೋಡ್ರಿ ಸಹಿ ರಾಜು.
ಇದು ನಿಜವಾಗಿಯೂ ಅಲ್ಲಲ್ಲ, ಇದು ನಿಜವಾಗಿಯೂ ಒಬ್ಬ ಗದಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಈ ಥರ ಮಾಡಿದ್ದು ತುಂಬಾ ಆ ನೋವಿನ ಸಂಗತಿ, ನೋವಿನ ಸಂಗತಿ, ಅಕ್ಷಮ ಅಪರಾಧ ಇದು.
ಹ್ಮ್ ಅಕ್ಷ ಹ್ಮ್
ಇವತ್ತ ಯಾವ ಒಬ್ಬ ವ್ಯಕ್ತಿ ಗದಗ ಜಿಲ್ಲಾ ಸಲುವಾಗಿ, ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಹೋರಾಟ ಮಾಡಬೇಕು, ಆ ಹೆಸರು ಇಡಬಾರ್ದು ಅಂತಂದು ನಾವೆಲ್ಲ ಹೋರಾಟ ಮಾಡುವಂತ ಸಮಯದಲ್ಲಿ ಇವರು ಅದನ್ನ ಲೈಕ್ ಕೊಟ್ಟಿದ್ದು, ಸಪೋರ್ಟ್ ಮಾಡಿದ್ದು ತುಂಬಾ ದುಃಖದ ಸಂಗತಿ. ಇವತ್ತು ನಾನು ಹೇಳ್ತೀನಿ, ದಯವಿಟ್ಟು ಬೇಷರತ್ತಾಗಿ ಕ್ಷಮೆ ಕೇಳಬೇಕು.
ಹ್ಮ್
ಒಂದು ಪ್ರೆಸ್ ಮೀಟ್ ಮಾಡಿ, ನಾನು ಮಾಡಿದ್ದು ತಪ್ಪಾಗೈತಿ, ಇದನ್ನು ಮಾಡಬಾರ್ದು, ಅದನ್ನ ನಾನು ಖಂಡಿಸ್ತೀನಿ ಅಂತಂದು ಅವರು ದಯವಿಟ್ಟು ಪತ್ರಿಕೆ ಮೂಲಕ ಅವ್ರು ಖಂಡಿಸ್ಬೇಕು.
ಹ್ಮ್
ಖಂಡಿಸದೆ ಹೋದ್ರೆ ಅವ್ರ ಸಪೋರ್ಟ್ ಇವತ್ತಿಗೂ ಐತಂತ ನಾನು ನಾವು
ಹ್ಮ್ ಅಲ್ಲ, ಖಂಡಿಸಿದ ಆತು, ಕ್ಷಮೆ ಕೇಳಿದ ಇದು ಇದು ಮುಂದೆ ನೀವು ಜನರ ಎದುರಿಗೆ ಏನು ನಿಮ್ ಹೋರಾಟ ಯಾಕೆ ಮಾಡ್ತೀರಿ? ಬಿಟ್ಬಿಡ್ರಿ ನೀವು. ಪತ್ರ ಚಳವಳಿ ಯಾಕೆ ಮಾಡ್ತೀರಿ?
ಇಲ್ಲ ಸರ್, ಇಲ್ಲ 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 ಇಲ್ಲ
ಅಲ್ರಿ, is the president of Gadag district BJP,
S S S S ಒಂದು ಮಂಡಲ ಅಲ್ಲ, ಜಿಲ್ಲಾ.
ಬಿಜೆ ಜಿಲ್ಲಾ ಬಿಜೆಪಿ.
ಹೌದು ಹೌದು ಹೌದು
ಮತ್ತ ಅಲ್ಲಿ ಸಿ ಸಿ ಪಾಟೀಲ್ರು ಶಾಸಕರು, ಇಲ್ಲಿ ಶಿರಹಟ್ಟಿ ಚಂದ್ರು ಲಮಾಣಿ ಶಾಸಕರು, ಹೌದಾ?
ಹೌದು ಹೌದು ಸರ್,
ಮತ್ತೆ ನಮ್ಮ ಎಸ್ ವಿ ಸಂಕನೂರ್ ಅವರು ಎಂ ಎಲ್ ಸಿ ಅವರು, ಮಾಜಿ ಕಳಕಪ್ಪ ಬಂಡಿಯವರು ಇದ್ದಾರೆ, ಆಮೇಲೆ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದರು ಬಸವರಾಜ ಬೊಮ್ಮಾಯಿ ಅವರು ಇದ್ದಾರೆ.
ಎಮ್ ಎಲ್ ಸಿ ಅವರು, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಹಾ,
ಇವರೆಲ್ಲ ಇವ್ರ ಅಂಡರ್ನಾಗ ಬರ್ತಾರಿಲ್ಲ ಜಿಲ್ಲಾ ಪ್ರೆಸಿಡೆಂಟ್.
ಅವರೆಲ್ಲ ಅಂಡರ್ನ್ಯಾಗ ಬಂದ್ರು ಸಹಿತ ಇವತ್
ಮತ್ತೆ ಇವ್ರು ಏನ್ ಮಾಡ್ತಾ ಇದಾರೆ, ನೀವೇನ್ ಮಾಡ್ತಾ ಇದಾರೆ? ನೀವು ವಿರೋಧ ಮಾಡ್ತೀರಿ, ಅವರು ಸಪೋರ್ಟ್ ಮಾಡಿರಲ್ಲ, ಲೈಕ್ ಮಾಡಿದಾರಲ್ರಿ. ಇಲ್ಲಿ ಐತಿ ನೋಡ್ರಿ, ಇದು ಅವ್ರ ಫೇಸ್ಬುಕ್, ಇದು ನೋಡ್ರಿ ಇಲ್ಲಿ medical chief minister of Karnataka.
ಇಲ್ಲ, ನಮ್ಮ ವರಿಷ್ಠರ ನಜರಿಗೆ ತರ್ತೀವಿ ಇದನ್ನ.
ಹಾ
ನಮ್ಮ ಸನ್ಮಾನ್ಯ ಶ್ರೀ ಸಿ ಜಿ ಪಾಟೀಲ್ ಸಾಹೇಬ್ರ ನಜರಿಗೆ ತರ್ತೀವಿ, ಬಂಡಿ ಸಾಹೇಬ್ರ ನಜರ್ ತರ್ತೀವಿ, ಸಂಕನೂರು ಚಂದ್ರು ಲಮಾಣಿ ಮಾನ್ಯ ಶ್ರೀ ಬೊಮ್ಮಾಯಿ ಸಾಹೇಬ್ರ ನಜರ್ಗೆ ತರ್ತೀವಿ. ನಜರ್ ತಂದು ಇದನ್ನ ಮಾಡಿದ್ದು ತಪ್ಪು ಅಂತಂದು ನಾವು ಸಾಹೇಬ್ರಿಗೆ ಹೇಳ್ತೀವಿ.
ಹ್ಮ್
ಅದನ್ನ ಇನ್ನೂ ತೀಕ್ಷ್ಣವಾಗಿ ಹೋರಾಟ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಅಲ್ಲಿ ಯಾವ ನೈತಿಕ ಇಟ್ಕೊಂಡು ಹೋಗ್ತೀರಿ ನೀವು? ಪತ್ರ ಚಳವಳಿ, ಆ ಹೋರಾಟ, ಈ ಹೋರಾಟ ಎದಕ್ ಮಾಡ್ತೀರಿ?
ಇಲ್ಲ ಸರ್, ಅಲ್ಲಲ್ಲ,
ನಿಮ್ಮ ಪ್ರೆಸಿಡೆಂಟ್ನ ಓಕೆ ಅಂದಾರಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಅಲ್ಲ ಅನ್ನಕ್ ಬರೋದಿಲ್ಲ.
ಇಲ್ಲ
ನಾನು ಇದು ನಂದಲ್ಲ, ಫೇಸ್ಬುಕ್ ಅಲ್ಲಿ ನಾನು ಹಿಂಗ್ ಮಾಡಿಲ್ಲ, ನಾವು ಕೊಟ್ಟು ಏನಾರ ಅಂತಾರ ಅನ್ನಕ್ ಐತೇನ ಇದ್ರಾಗ?
ಇಲ್ಲ, ಅವ್ರು ಮಾಡಿದ ತನಕ ನಾ ಕಣ್ಣಿಗೆ ಕಾಣಾಕತ್ತೆ ಸರ, ತೋರ್ಸಾಕತ್ತೀರಿ ಅವ್ರು.
ಮತ್ತೆ ನಿನ್ನೆ ಮೊನ್ನೆ ಈಗ ನಾ ಈಗಲ್ಲ ನಂದಲ್ಲ ಇದು, ಇದು ಪ್ರಿಂಟ್ ಮಾಡಿ ಕಳಿಸಿದವ್ರು, ಇದು ಜನ ವೈರಲ್ ಆಗೈತಿ ಇಲ್ಲಿದು.
ಅಲ್ಲ ಅಲ್ಲ, ಡೆಫಿನೆಟ್ ವೈರಲ್ ಆಗೈತಿ. ಅದೇ ನಾವು ನಾವು ಈಗ ಏನ್ ಹೇಳ್ತಾ ಇರೋದು, ಅದೇ ನಮ್ಮ ಸಾಹೇಬರು ಅಂದ್ರೆ ವರಿಷ್ಠರ ನಜರಿಗೆ ತರ್ತೀವಿ.
ಹ್ಮ್ ಹ್ಮ್ ಅಂದ್ರ ಅಧ್ಯಕ್ಷರು ರಾಜು ಕುರುಡಿ ಕೈಯಲ್ಲಿರೋದು ಭಾರತೀಯ ಪಕ್ಷದ ಜನತಾ ಪಾರ್ಟಿಯ ಧ್ವಜ. ಇಲ್ಲಿ ಲೈಕ್ ಇರೋದು ಯಾವ ಕೈ?
ಕಾಂಗ್ರೆಸ್ ಕೈ,
ಇಲ್ಲಿ ಅವರು ಮತ್ತೆ ಮಾಡಿದ್ದ ಯಾರಿಗೆ ಸಪೋರ್ಟ್?
ಕಾಂಗ್ರೆಸ್ಗೆ
ಮತ್ತೆ ಅವರ ಯಾವ ನೈತಿಕತೆಯಿಂದ ನೀವು ವಿರೋಧ ಮಾಡ್ತೀರಿ ಇದನ್ನ?
ಹೇಳೋದು ಸರ್. ನಾವು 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 ನಮ್ಮ ಸಮಸ್ಯೆನೇ ಅದು, ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ಹ್ಮ್
ಈ ತರ ಇರೋದ್ರಿಂದ ನಮ್ಗೆ ಸಮಸ್ಯೆ ಆಗುತ್ತೆ.
ಅಲ್ರಿ, ಇಂಥವ್ರನ್ನ ಹೆಂಗ್ ನೀವು ಇದು ಮಾಡ್ತೀರಿ? ಈಗ is A ಪ್ರೆಸಿಡೆಂಟ್ ರೀ.
ಹೌದು ಸರ್, ಅದೇ ಸರ್ ನಮಗ್ ಬೇಜಾರಾಗ್ತಾ ಇರೋದು.
ನೀವು ಅವ್ರ ವಿರುದ್ಧ ಹೋದಾಗ ನೀವು ಅವ್ರ ಪಕ್ಷ ವಿರೋಧನೋ ನಿಮ್ ಪಕ್ಷ ವಿರೋಧನೋ?
ಪಕ್ಷ ವಿರೋಧ ಅವ್ರದ್ದು, ನಾವು ಪಕ್ಷ ವಿರೋಧ ಅಲ್ಲ, ನಾವು ಪಕ್ಷದ ಸಲುವಾಗಿ ಹೋರಾಟ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಇವತ್ತ ಅವರು ಓಪನ್ ಆಗಿ ಆ ಒಂದಕ್ಕೆ
ಈಗ ಅಧ್ಯಕ್ಷ ಆಜ್ಞಾಪನೆ ಮೇರೆಗೆ ಮಾಡ್ತೀರಾ ನೀವು?
ಅಧ್ಯಕ್ಷರಿಗೆ ಅದೇ ಹೇಳ್ತೀವಿ ನಾವು. ಈಗ ಲೈಕ್ ಮಾಡಿದ್ರೆ ಅದು ತಪ್ಪಂತಂದು ಹೇಳಕತ್ತೀವಿ ನಾವು.
ಮತ್ತೀಗ ಅವ್ರು ಲೈಕ್ ಮಾಡ್ಯಾರಲ್ಲ, ಹ್ಮ್
ನಮ್ ವರಿಷ್ಠರ ನಜರಿಗೆ ತೊಗೊಂಬರ್ತೀವಿ, ನಮ್ ವರಿಷ್ಠರ ನಜರಿಗೆ ತೊಗೊಂಬರ್ತೀವಿ.
ಹ್ಮ್
ಆ ತಪ್ಪು ಮಾಡ್ಯಾರ ಅದಕ್ಕೆ ದಯವಿಟ್ಟು ಅವ್ರನ್ನ ಕರಿಸಿ ತಾಕೀತ್ ಮಾಡ್ರಿ. ಈಗ
ನಿಮ್ಮ ಬಿಜೆಪಿ ಒಳಗ್ ಮೂವತ್ತು ಬಣ ಅದಾವು, ಒಳ ರಾಜಕೀಯ ಐತಿ, ವ್ಯವಸ್ಥೆ ಐತಿ. ಸುಳ್ಳು ಸುಳ್ಳು ಏನಾರು ಹೇಳ್ಕೊಂಡು ಮೀಡಿಯಾದ ಮುಂದೆ ಸುಳ್ಳ ನೀವು ಹೋರಾಟ ಮಾಡೋದು ಎಲ್ಲ ನಾಟಕ ಇದು. ಅಧ್ಯಕ್ಷ ಅವರು ಪಾಪ ಸಹಕಾರ ರಂಗದ ಭೀಷ್ಮ ಕೆ ಎಚ್ ಪಾಟೀಲ್ ಬಗ್ಗೆ ಅಭಿಮಾನದಿಂದ ಮಾಡಿರ್ಬೋದು. ಅವರು ನೀವೆಲ್ಲ ನಿಮ್ಮ ನಾಯಕರಿಗಿಂತ ಅವರೇ ನಾಯಕರು ನಿಜವಾಗಿ ಖುಷಿ ಪಟ್ಟಿರ್ಬೋದು.
ಇಲ್ಲ ಇಲ್ಲ ಸರ್, ಅದು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಧ್ಯಕ್ಷ ಇದ್ದು ಈ ತರ ಸಾಮಾಜಿಕ ಜಾಲತಾಣದಲ್ಲಿ ಲೈಕ್ ಮಾಡೋದು, ಅದಕ್ಕೆ ಸಪೋರ್ಟ್ ಮಾಡೋದು ನಾವು ತೀವ್ರವಾಗಿ ಖಂಡಿಸ್ತೀವಿ.
ಹ್ಮ್ ಹ್ಮ್
ನಾನೇ ಅಷ್ಟಲ್ಲ, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ನಾವು ಖಂಡಿಸ್ತೀವಿ.
ಈಗ ನಿನ್ನೆಯಿಂದ ನಿಮ್ಮ ಬಿಜೆಪಿ ಒಳಗೆ ನಿಗನಿಗಿ ಬೆಂಕಿ ಕುದಿಯಕತ್ಯಾರ ಎಲ್ಲರೂ ಕಾರ್ಯಕರ್ತರು. ಇದು ಹೆಂಗ್ ಇದು ವೈರಲ್ ಆಗ್ತಾ ಹೋದಂಗೆಲ್ಲ ಅದನ್ನ ಡಿಸ್ಲೈಕು ಮಾಡ್ಯಾರ ಅಂತ ಸುದ್ದಿ. ಡಿಸ್ಲೈಕ್ ಮಾಡ್ಯಾರ, ಮತ್ತೆ ಲೈಕ್ ಮಾಡಿದ್ದನ್ನ ಡಿಸ್ಲೈಕ್ ಮಾಡ್ಯಾರ.
ಹ್ಮ್ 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 ಹ್ಮ್
ಗೊತ್ತೈತಾ? ಅಲ್ಲಿ ಎಲ್ಲ ಮೊಬೈಲ್ ನಂಬರ್ ಬರ್ತಾವ, ಎಲ್ಲ ಬರ್ತಾವ, ಅದೇನ್ ತನಿಖೆ ನಡೆಸಬಹುದು, ಅದು ಪ್ರಶ್ನೆ ಅಲ್ಲ.
ಅಲ್ಲ
ಆದ್ರ ಒಂದು ಒಂದು ಪ್ರೆಸಿಡೆಂಟು ಲೈಕ್ ಮಾಡ್ತಾರ, ನೀವೇ ಕಾರ್ಯಕರ್ತರು ಬೇಡ ಅವ್ರ ಹೆಸರಿಡೋದು ಬೇಡ ಅಂತೀರಿ, ಹೆಂಗಿದು? ನಿಮ್ಮಲ್ಲಿ ಅಧ್ಯಕ್ಷರಿಗೆ ಕಿಮ್ಮತ್ತಿಲ್ವಾ?
ಇಲ್ಲ ಸರ್, ಅಧ್ಯಕ್ಷರ ಕಿಮ್ಮತ್ತಂತಲ್ಲ, ಅಧ್ಯಕ್ಷರು ತಮ್ಮ ಜವಾಬ್ದಾರಿಯನ್ನು ತಮ್ಮ ಕಿಮ್ಮತ್ತನ್ನು ತಾವು ಉಳಿಸ್ಕೋಬೇಕು.
ಹ ಹ್ಮ್
ಅಧ್ಯಕ್ಷರಾದವರು ತಾವು ಯಾವುದೇ ಒಂದು ವಿಷಯಗಳನ್ನು ಲೈಕ್ ಮಾಡ್ಬೇಕಾದ್ರೂ ಏನೋ ಒಂದು ಕಮೆಂಟ್ ಮಾಡ್ಬೇಕಂದ್ರೂ ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕು.
ಅವ್ರಿಗೆ ಮಾರ್ಗದರ್ಶಕರು ಯಾರು? ಅವ್ರಿಗೆ ಪಿ ಎಗಳು ಯಾವುವು? ಯಾರು ಎಲ್ಲಿ ಇದು ಏನು ಅದಕ್ಕೂ ಅದು ಮಹತ್ವ ಎಂತೆಂಥವ್ರಿ ನಿಮ್ಮ ರಾಜ್ಯದ ಆ ಅಧ್ಯಕ್ಷರು ಇದ್ದವರು ಬಿಜೆಪಿಗೆ ಜಿಲ್ಲಾಧ್ಯಕ್ಷ ಇದ್ದವರು ಇದ್ರು. ಆ ಬಿದ್ರೂರವ್ರು ಜಿಲ್ಲಾಧ್ಯಕ್ಷರು, ಎಸ್ ಎಸ್ ಪಾಟೀಲ್ ಇದು ನಮ್ಮ ಸಿ ಸಿ ಪಾಟೀಲ್ ಜಿಲ್ಲಾಧ್ಯಕ್ಷರು, ಕಳಕ ಬಂಡಿಯವರು ಜಿಲ್ಲಾಧ್ಯಕ್ಷರು, ಇವ್ರು ಈಗ ಜಿಲ್ಲಾಧ್ಯಕ್ಷರು.
ಸಿ ಸಿ ಪಾಟೀಲ್ ಇದ್ರು, ಬಂಡಿಯವರು ಇದ್ರು. ಹೌದು,
ಇವ್ರು ಲೈಕ್ ಮಾಡ್ತಾರೆ, ಇಂಥದ್ ಮಾಡ್ತಾರಂದ್ರ ಇದು ಇದು ಏನಿದೆ?
ಇಲ್ಲ ತಪ್ಪದು ಸರ್, ತಪ್ಪು.
ನೀವು ವಿರೋಧ, ಪಕ್ಷ ವಿರೋಧ ಮಾಡುತ್ತ ಜಿಲ್ಲಾಧ್ಯಕ್ಷರು ಲೈಕ್ ಮಾಡ್ತಾರ
ಇಲ್ಲ ಸರ್, ಟೋಟಲ್ ಬದ ಗದಗ ಜಿಲ್ಲಾ Bharatiya Janata Party complete K H Patil ಅವ್ರ ಹೆಸರು ಜಿಮ್ಸ್ ಇಡಬಾರ್ದು ಅಂತ ಇಡೀ ಜಿಲ್ಲಾನ ಅಪೋಸ್ ಮಾಡಕತ್ತ.
ಹ ಮಾಡಾಕತ್ತಿದಾಗ ಮತ್ತೆ ಜಿಲ್ಲಾಧ್ಯಕ್ಷರು ಲೈಕ್ ಮಾಡ್ಯಾರಲ್ಲ ಇಲ್ಲಿ ಐದ್ನೂರ ಎಂಬತ್ತೊಂದು ನೋಡ್ರಿ ಲೈಕ್ ಅವ್ರದ್ದು ಎಲ್ಲ ಐತಿ ಇಲ್ಲಿ ಮ್ಯಾಗ ಐತಿ ನೋಡ್ರಿ ಇಲ್ಲಿ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಅವ್ರ ಫೇಸ್ಬುಕ್ ಇದು.
ಅದೇ ಅದೇ ಸರ್, ಅದೇ ನಮಗ್ ಬೇಜಾರಾಗಿದೆ. ನಮ್ ನಮಗ್ ಬೇಜಾರಾಗಿದ್ದೆ ಅದೇ. ವರಿಷ್ಠರ ನಜರಿಗೆ ತರ್ತೀವಿ, ವರಿಷ್ಠರ ಸಮಕ್ಷಮ ಅವ್ರನ್ನ ಕರಿಸಿ ಮಾತಾಡ್ಸ್ತೀವಿ.
ಏನು ಅವ್ರದ್ದು ಕೆಲಸ, ಅವ್ರ ವ್ಯಕ್ತಿತ್ವ, ಅವ್ರ ಘನತೆ, ಅವರ ಗಾಂಭೀರ್ಯತೆ, ಸಹಕಾರ ರಂಗದ ಭೀಷ್ಮ ಕೆ ಎಚ್ ಪಾಟೀಲ್ ಕೊಟ್ಟಂತ ಕೊಡುಗೆ ಅದನ್ನ ಅವರು ಜಿಲ್ಲಾ ಅಧ್ಯಕ್ಷರಾಗಿ ತಿಳ್ಕೊಂಡಿರ್ತಾರಿಲ್ಲ, ಮತ್ತೆ ಅದಕ್ಕೆ ಅವ್ರು ಲೈಕ್ ಮಾಡ್ಯಾರ.
ಅಲ್ಲ, ಜಿಲ್ಲಾ ಅಧ್ಯಕ್ಷರಾದ್ರೂ ಎಷ್ಟೇ ಹೋರಾಟ ಎಂತ ಸಪೋರ್ಟ್ ಇದ್ರು ನಾವು ಭಾರತೀಯ ಜನತಾ ಪಾರ್ಟಿಗೆ ಕೊಡಬೇಕು, ಬೇರೆ ಪಕ್ಷಗಳಿಗೆ ಕೊಡ್ಲೇಬಾರ್ದು.
ಹ್ಮ್ ಮತ್ತೆ ಕೊಟ್ಟಿರ ಅಂದ್ರೆ ಏನಿದ್ರ ಅರ್ಥ?
ಕೊಟ್ಟಿದ್ರಂದ್ರೆ ಅದು ತಪ್ಪಾಗಿದೆ, ತಪ್ಪು ಮಾಡ್ಯಾರ.
ಹ್ಮ್
ಅದು ಜಿಲ್ಲಾಧ್ಯಕ್ಷರಿಗೆ, ರಾಜು ಕುರುಡಗಿ ಜಿಲ್ಲಾಧ್ಯಕ್ಷರಿಗೆ ನಾನು ಇವತ್ತ ಈ ಒಂದು ಮೀಡಿಯಾ ಮುಖಾಂತರ, ಮಾಧ್ಯಮ ಮುಖಾಂತರ ಹೇಳ್ಕೊಳ್ಳೋದಂತಂದ್ರ ತಾವು ಮಾಡಿರಿ, ಹೌದಾ? ಇವಾಗ ಇಲ್ಲ ಅನ್ನಕ ಬರುದಿಲ್ಲ, ನಮಗ್ ಮಾತಾಡಕ. ಇವಾಗ ನಾವ್ ಇಷ್ಟ ಅವ್ರಿಗೆ ಹೇಳಕತ್ತಾರ, ನೀವು ಇಷ್ಟೆಲ್ಲ ಹೋರಾಟ ಮಾಡ್ತೀರಿ, ನೀವು ವಿರೋಧ ಮಾಡ್ತೀರಿ, ನಿಮ್ಮ ಅಧ್ಯಕ್ಷರೇ ಸಪೋರ್ಟ್ ಮಾಡ್ತಾರ ಅಂದಾಗ ನಮಗೂ ಮಾತಾಡಕ್ ಆಗುದಿಲ್ಲ.
ಸಪೋರ್ಟ್ ಎಲ್ಲ ಲೈಕ್ ಮಾಡಿದಾರ.
ಲೈಕ್ ಮಾಡ್ಯಾರ ಅಂತಂದು ಹೇಳಿದಾಗ ಲೈಕ್ ಅಂದ್ರೆ ಸಪೋರ್ಟೇ ಸರ್.
ಲೈಕ್ ಇದ್ರ ಅರ್ಥ ಏನು?
ನಾನು ಒಬ್ರಿಗೆ ಲೈಕ್ ಮಾಡ್ತೀವಿ ಅಂದ್ರೆ ನೀವು ಏನ್ ಮಾಡಾಕತ್ತೀರಿ ಅದು ಒಳ್ಳೇದು.
ಇಡೀ ರಾಜ್ಯದಾಗ ಬಿಜೆಪಿ ಬೀದಿಗಿಳಿದು ಹೋರಾಟ ಮಾಡಕತ್ತೈತಿ ಕಾಂಗ್ರೆಸ್ ವಿರುದ್ಧ, ಆಡಳಿತ ವಿರುದ್ಧ. ಹಂಗಾರೆ ಇಲ್ಲಿ ಗದಗ ಜಿಲ್ಲಾ ಎಚ್ ಕೆ ಪಾಟೀಲ್ ಆಡಳಿತ ಇವರಿಗೆ ಖುಷಿಯಾಗೈತೆ ಅಂತ ಅರ್ಥ. ಆಮೇಲೆ ಅವ್ರನ್ನ ಎಚ್ ಕೆ ಎಚ್ ಪಾಟೀಲ್ ಹೆಸರು ಇಡಕ ಖುಷಿ ಪಟ್ಟಾರ ಅವರು, ಅದಕ್ಕೆ ಲೈಕ್ ಮಾಡ್ಯಾರ ಅವರು.
ಅದೇ ಅದೇ ನೋವಿನ ಸಂಗತಿ ಸರ್ ನಮ್ಗೆ, ಅದೇ ನೋವಿನ ಸಂಗತಿ.
ಮತ್ತೆ ಮತ್ತೆ ಏನ್ ಮಾಡ್ತಾ ಇದ್ದಾರೆ ಸಿ ಸಿ ಪಾಟೀಲ್ರು, ಬೊಮ್ಮಾಯಿ ಸಿ ಏನು ಅವ್ರೆಲ್ಲ ಏನ ಏನಿದೆ ಅವ್ರು?
ಅದೇ ಸ ಅವ್ರ ಅವ್ರ ನಜರ್ ತರ್ತೀವಿ, ಸಾಹೇಬ್ಗಳ ನಜರ್ ತರ್ತೀವಿ ಸರ್. ನಾವು ಸಿ ಸಿ ಪಾಟೀಲ್ ಸಾಹೇಬ್ರ ನಜರ್ ತರ್ತೀವಿ, ಬೊಮ್ಮಾಯಿ ಸಾಹೇಬ್ರ ನಜರ್ ತರ್ತೀವಿ, ಹೇಳ್ತೀವಿ ಸರ್ ಹಿಂಗ ಹಿಂಗಾಗಿದೆ, ಜಿಲ್ಲಾಧ್ಯಕ್ಷನ್ ಕರೆಸ್ರಿ ಹೇಳ್ರಿ.
ಅಲ್ರಿ, ನಿಮ್ಮ ಕಾರ್ಯಕರ್ತ ಹೇಳ್ತಾ ಈ ಪಕ್ಷ ಮುಗ್ಸಕ ನಿಂತಾರೆ ಎಲ್ಲಾರು ಅಂತ, ಇಲ್ಲಾಂದ್ರೆ ಇವ್ರನ್ನ ಅಧ್ಯಕ್ಷ ಮಾಡಕ್ ಸಾಧ್ಯನೇ ಐತಿಲ್ರಿ ಅಂತಾರ.
ಇಲ್ಲ ಸರ್,
ಮಾಡಿದಾಗ್ಲೂ ಈ ರೀತಿ ಲೈಕ್ ಮಾಡ್ತಾರಲ್ರಿ ಅಂತಾರ. ಜನ ಖುಷಿ ಎಷ್ಟು ಆಕ್ರೋಶ ಆಗ್ಯಾರಂದ್ರ, ಎಷ್ಟು ಬಿಜೆಪಿ ಕಾರ್ಯಕರ್ತರು ನೀವು ರಾಜ್ಯದಾಗ ಅವ್ರು ಮುಗಿಸಾಕತ್ತಾರ, ಜಿಲ್ಲಾದಾಗ ಇವ್ರು ಮುಗಿಸಾಕತ್ತಾರ ಅನ್ನಕತ್ತಾರ.
ಅದೇ ಸರ್, ಅದೇ ಅದೇ ಬೇಜಾರಾಗಿದ್ದು ಅದನ್ನೇ ಇವಾಗ ಆಗಿದೆ, ಅದನ್ನ ತಿದ್ದಬೇಕಲ್ಲ ಸರ್.
ಮತ್ತೆ ಏನ್ ಬರೇ ತಿದ್ದದಾತು ನಿಮ್ದ, ಬರೇ ಒಳ ಒಪ್ಪಂದ ರಾಜಕಾರಣ ಅಂತಾರ.
ಅಲ್ಲಲ್ಲ ತಿದ್ದದ ಹೌದು ಸರ್.
ಆ ಸುಳ್ಳ ನೀವು ಪೇಪರ್ ನೀವು ಸ್ಟೇಟ್ಮೆಂಟ್ ಕೊಡೋದು, ಬರೇ ತಪ್ಪು ಮಾಹಿತಿ ಕೊಡೋದು, ಇದು ತಪ್ಪು ಅಂದಂಗ ಆತ್ ನೀವು ಕೊಡೋದು.
ಸರ್ ಇದರ ಅರ್ಥ ಈ ತರ ಆಗಬಾರ್ದು ಸರ್.
ಅವ್ರು ಏನ್ ಕೊಡುಗೆ ಕೊಟ್ಟಾರ, ಇವ್ರು ಏನ್ ಕೊಡುಗೆ ಕೊಟ್ಟಾರ? ಕೊಡುಗೆ ಕೊಟ್ಟಿದ್ದು ನಿಮ್ಗೆ ಎಷ್ಟು ಗೊತ್ತಿತ್ತು, ಅದ್ರ ಜಿಲ್ಲಾ ಅಧ್ಯಕ್ಷರಿಗೆ ಅಷ್ಟು ನಾಲೆಜ್ ಇರುತ್ತಿಲ್ಲೋ?
ಸರ್ ನೂರಕ್ಕೆ ನೂರು
ಮತ್ತು ರಾಜಕಾರಣದೊಳಗೆ ದೊಡ್ಡ ಪ್ರಭಾವ, ಅದು ದೊಡ್ಡ ಹುದ್ದೆ, ಅದು ಜಿಲ್ಲಾಧ್ಯಕ್ಷ ಹುದ್ದೆ.
ದೊಡ್ಡ ಹುದ್ದೆ, ದೊಡ್ಡ ಹುದ್ದೆ, ಹೌದು
ಮತ್ತೆ ಅವು ನೀವೆಲ್ಲ ಎಂ ಎಲ್ ಎಗಳು, ಕಾರ್ಯಕರ್ತರು ಎಲ್ಲರೂ ಅವ್ರು ಅಂಡರ್ನಾಗ ಬರ್ತಾರಿಲ್ಲೋ ಎಂ ಎಲ್ ಸಿಗಳು.
ಹೌದು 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 ಹೌದು
ಮತ್ತೆ ಅವರು ಹಂಗಿದ್ದಾಗೂ ಲೈಕ್ ಮಾಡ್ತಾರೆ, ಇದ್ರ ಅರ್ಥ ಏನು?
ತಪ್ಪು ಸರ್, ತಪ್ಪದು ಮಾಡಬಾರ್ದು.
ಮತ್ತೆ ಮತ್ತೆ ಅವರು ಎಲ್ಲರ್ಕಿಂತ K H Patil is a best. ಯಾವಾಗ್ಲೂ ಹೇಳ್ತೀನಿ, ಒಬ್ಬ ಮುತ್ಸದ್ದಿ ರಾಜಕಾರಣಿ ಅವರು. ಹಾ, ಅವ್ರು ರಾಜಕಾರಣ ನಮ್ಮ ಗದಗ ಜಿಲ್ಲೆಗೆ ದೊಡ್ಡ ಕೊಡುಗೆ. ಅವರು ಮೆಡಿಕಲ್ ಹೆಸರಿನಾಗ ಗದಗ ಮೆಡಿಕಲ್ಗೆ ಅವ್ರ ಹೆಸರು ಇಟ್ಟಿದ್ದು ತಪ್ಪಲ್ಲ, ಲೈಕ್ ಮಾಡ್ತೀನಿ ಅಂತ. ಅವ್ರ ಫೋಟೋ ಐತಿ ಇಲ್ಲ ಐತಿ ನೋಡ್ರಿ, ಅವ್ರ ಫೋಟೋ ಐತಿಲ್ಲೋ, ಕಡ್ಡಿ ಕಾಣತ್ತಿಲ್ಲೋ, ಇಲ್ಲೇ ಅವ್ರು ಸನ್ ಸನ್ಮಾನ ಮಾಡೋದು ಐತಿಲ್ಲೋ, ಇಲ್ಲಿ ರಾಜಕುರುಡಿಗೆ ಅಂತ ಐತಿಲ್ಲೋ, ಇಲ್ಲ ಅಂತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ.
ಹೌದು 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 ಆಯ್ತು ಆಯ್ತು ಸರ್, ಆಯ್ತು ಆಯ್ತು. ಇಲ್ಲ ಸರ್, ಇಲ್ಲ ಅಂತ ಹೇಳಲ್ಲ. ನೀವು ತೋರಿಸಿದ್ದು ನಾನು ನೋಡಿದೆ, ಅದನ್ನ ನಾನು ಏನ್ ಹೇಳ್ತಾ ಇದ್ದೀನಿ ಇವಾಗ ಅಲ್ಲಲ್ಲ ಸರ್, ಹಾ ಅದೇ ಅದೇ ನಮ್ಮ ಕಾರ್ಯಕರ್ತರು
ಹ್ಮ್ ನಾ ತೋರಿಸಿದ್ದಲ್ಲ ನಿಮ್ಮ ಕಾರ್ಯಕರ್ತರು ಕೊಡೋದು. ನೀವು ನೀವು ನಿಮ್ಮ ನಿಮ್ ಗೊತ್ತಿತ್ತಿಲ್ಲ ಇದ್ರಾಗ ಬಂದಿತ್ತಿಲ್ಲ.
ನನಗೆ ನಿನ್ನೆ ಗೊತ್ತಾಗೈತೆ ಸರ್, ನನ್ಗೆ ಗೊತ್ತಿರ್ಲಿಲ್ಲ ಇದು ವಿಷಯನ ನಿನ್ಗೆ ಗೊತ್ತಾಗೈತೆ ನನಗೆ.
ಮತ್ತೆ ಹಾ
ಅದನ್ನ ಹೇಳ್ತೀನಿ ಅಲ್ಲ, ಈ ಅಧ್ಯಕ್ಷರು ಲೈಕ್ ಮಾಡ್ತಾರ ಅಂತಂದ್ರೆ ಅದನ್ನ ನಾವು ವರಿಷ್ಠ ನಜರ್ ತಂದು ಅವ್ರಿಗೆ ಕರಿಸಿ ಹೇಳ್ರಿ ಅಂತೀವಿ, ಹೌದಾ?
ಹ್ಮ್ ಹ್ಮ್ ಹ್ಮ್
ನಾವ್ ಹೇಳೋದು ಕೆ ಎಚ್ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ತಿಳ್ಕೊಬೇಕು. ಇಷ್ಟು ವಿರೋಧ ನಡುವು ತಾವು ಹೆಸರು ಇಡ್ತೀರಿ ಅಂತಂದ್ರ ನಿಮ್ದ ನಡೀತೈತೆ ಅಂತ ನಡೆಸ್ಬೇಕಂತಂದು ಹೊಂಟ್ರ ಮುಂದ್ ಪಶ್ಚಾತ್ತಾಪ ಪಡ್ತೀರಿ ಸರ್, ನಿಜವಾಗ ಪಶ್ಚಾತ್ತಾಪ ಪಡ್ತೀರಿ.
ರೀ ಅವರಲ್ಲಿ ರೀ ಸಚಿವ ಸಂಪುಟದ ತೀರ್ಮಾನ ಆಗಿತ್ರಿ ಇದು.
ಈ ಸರ್ ನೂರಕ್ ನೂರು ಸಚಿ
ಹೆಸರು ಸರ್ಕಾರ ತೀರ್ಮಾನಿಸಿರುವುದು. ಅವು ಎಚ್ ಕೆ ಪಾಟೀಲ್ ಅಲ್ಲಿಲ್ಲೇ
ಸರ್ ಎಚ್ ಕೆ ಪಾಟೀಲ್ರೇ ಸಚಿವ ಸಂಪುಟದಾಗಿದ್ದು ಅವರು ಒಬ್ರು ಸಚಿವ ಸಂಪುಟ ಸದಸ್ಯರಾಗಿ ಬ ಇಲ್ಲ ಸರ್, ಮುಖ್ಯಮಂತ್ರಿಗಳು ಹೇಳಿ ಸನ್ಮಾನ್ಯ ಶ್ರೀ ಎ I C C ಅಧ್ಯಕ್ಷ
ಇವ್ರೊಬ್ರು ಹೇಳಿದ ಕೂಡ ಎಲ್ಲಾರು ಕೇಳ್ಬಿಡ್ತಾರ ಅಲ್ಲ. ಅದಕ್ಕೊಂದು ನೋಡ್ರಿ, ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅಂತ ಐತಿ, ಅದಕ್ಕೊಂದು ಪಾಲಿಸಿ ಐತಿ, ಅದ್ರ ಒಂದು ಕಾನೂನು ಐತಿ, ಅದಕ್ಕೊಂದು ಆರ್ಟಿಕಲ್ ಐತಿ, ಅದಕ್ಕೆ ಒಂದು ಕಲಂ ಐತಿ, ಗೊತ್ತಾಯ್ತಾ? ಅದು ಹಿಂಗ ಮಾಡ್ಬೇಕಂತ ಐತಿ. ಇದು ಹಂಗ ಸುಮ್ ಸುಮ್ನೆ ಏನಾರ ಮಾಡಕ್ ಬರಂಗಿಲ್ಲ.
ಅದೇ ಸರ್, ಈಗ
ಹಾ, ಅದು ಅದು ನನ್ ಕಡೆ ಎಲ್ಲ ಐತಿ ರೆಕಾರ್ಡ್. ಅದು ಈಗಿನ ಚರ್ಚೆ ಬೇಡ ಈಗ. ನಮ್ದು ಉದ್ದೇಶ ಏನು ಅಂದ್ರ, ನೀವು ವಿರೋಧ ಮಾಡ್ತೀರಿ, ನಿಮ್ಮ ಅಧ್ಯಕ್ಷ ಲೈಕ್ ಮಾಡ್ತಾರ.
ಆಯ್ತು ಆಯ್ತು ಸರ್, ಅದೇ ತಪ್ಪು ಸರ್.
ನಮ್ದು ಇಷ್ಟ ಉದ್ದೇಶ. ನಾವು ಅದನ್ನ ಯಾಕೆ ಇಡ್ತೀರಿ, ಯಾಕೆ ಬಿಡ್ತೀರಿ, ಅದನ್ನ ಇಡೋದು ಯಾಕ, ಅದು ಅಲ್ಲ ನನಗೆ ಬೇಕಾಗಿದ್ದು.
ಅಲ್ಲಲ್ಲ, ಕರೆಕ್ಟ್.
ನೀವು ಯಾಕೆ ಪತ್ರ ಚಳವಳಿ, ಅಲ್ಲಿ ಹೋರಾಟ, ಇಲ್ಲಿ ಹೋರಾಟ, ಕಾರ್ಯಕರ್ತರು ಯಾಕೆ ಕೆಟ್ಟಾಗ್ತೀರಿ? ನಿಮ್ಮ ಜಿಲ್ಲಾ ಅಧ್ಯಕ್ಷರು ಲೈಕ್ ಮಾಡುವಾಗ ಮತ್ತೆ ಇದಕ್ಕೆಲ್ಲರೂ ನೋಡಿ ದೊಡ್ಡ ದೊಡ್ಡವ್ರು ಸುಮ್ಮನೆ ಅದಾರ ಅಂದ್ರೆ ಮೌನಂ ಸಮ್ಮತಿ ಲಕ್ಷಣ.
ಜಿಲ್ಲಾಧ್ಯಕ್ಷರದು ಮುಂದೆ ನಡೆ ಏನು ಅನ್ನೋದು ನೋಡೋಣಲ್ಲ. ಇವಾಗ ಮಾಡ್ಯಾರಲ್ಲ, ಒಂದ್ ಸ್ಪಷ್ಟೀಕರಣ ಬೇಕು.
ಇದು ನೋಡ್ರಿ ಇಲ್ಲಿ.
ಅಂದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಅವಾಗ ಒಪ್ಕೊಂತೀವಿ, ಇಲ್ಲಂದ್ರೆ ನಾವು ಒಪ್ಕೊಳ್ಳೋದಿಲ್ಲ. ಬೇಜಾರಾಕೈತಿ ನಮಗೆ,
ಹ್ಮ್ ಹ್ಮ್
ನಿಜವಾಗಿ ಬೇಜಾರಾಕೈತಿ. ಇದನ್ನ ನಾವು ಕೇಳೋರು ಯಾರು ಸರ?
ನಿಮ್ಗೆ ಬೇಜಾರಾದ್ರೆ ಕೇಳೋರು ಯಾರು? ನಮ್ ರಾಜಕೀಯ ಮಾಡೋರು ಯಾರು?
ಹೌದು ಸರ, ನಾವು ವರಿಷ್ಠರ ನಜರ್ ವರಿಷ್ಠರ ನಜರಿಗೆ ತರ್ತೀವಿ, ವರಿಷ್ಠರು ಹೇಳಿ ಅವ್ರನ್ನ ಕರೆಸಿ.
ಸರಿ, ಈಗ ನೆಕ್ಸ್ಟ್ ನಿಮ್ದು ಬಹಳ ಚರ್ಚೆ ಬೇಡ.
ಹಾ ಸರ್, ಮುಂದಿನ ನಡೆ ಅಂತಂದ್ರೆ ನಾ
ಏನ್ ನೆಕ್ಸ್ಟ್ ಮುಂದಿನ ನಡೆ ಏನ್ ನಿಮ್ದು? ಈಗ ನಿಮ್ಮ ಇಲ್ಲೇ ಇದ್ರು ನೋಡ್ರಿ, ರಾಜು ಕುರುಡಗಿ, ಹೌದಾ?
ಅಲ್ಲಲ್ಲ, ರಾಜೀವ್ ಕೂಡಿ ಆಯ್ತು.
ತಂಬ ಐತಿ ಇಲ್ಲೇ, ಮುಖ್ಯಮಂತ್ರಿ chief Karnataka, chief minister of Karnataka ಅವ್ರದ್ದು ಫೇಸ್ಬುಕ್ ಇಲ್ಲಿ ನಿಮ್ ಕಣ್ಣೆದುರು ಕಾಣಕತ್ತೈತಿ.
ಹೌದು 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 ಸರ್,
ನಿಮ್ಗೆ ದೊಡ್ಡದಾಗಿ ಲಾರ್ಜ್ ಮಾಡೈತಿ, ಇಲ್ಲಿ ಫೋಟೋ ಐತಿ, ಲೈಕ್ ಮಾಡಿದ್ದು.
ಆಯ್ತು ಆಯ್ತು, ಹೌದು ಹೌದು,
ಆ ಇಲ್ಲಿ ಅವ್ರದ್ದು ಐತಿ ಧ್ವಜ, ರಾಜು ಕುರುಡಿ ಅವ್ರ ಫೋಟೋ ಐತಿ, ಅವ್ರದ್ದು ಐತಿ, ಅವ್ರ ಜಿಲ್ಲಾ ಅಧ್ಯಕ್ಷರು ಬಿಜೆಪಿದು.
ಅದೇ ಸರ್.
ಹಾ, ಆಯ್ತಾ? ಇಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಎಲ್ಲಾರು ಫೋಟೋ ಅದಾವ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಹೌದಾ? ರಾಜು ಕುರುಡಗಿ ಐದ್ನೂರ ಎಂಬತ್ತೊಂದು ಅವ್ರ ಲೈಕ್. ಎಷ್ಟು ಲೈಕ್ ಮಾಡ್ರಿ ನೋಡ್ರಿ ಎಲ್ಲ. ಇಷ್ಟೆಲ್ಲ ಇದ್ದಾಗ ಇನ್ನೇನ್ ನಿಮ್ಗೆ ನೈತಿಕ ಐತ್ರಿ ಹೋರಾಟ ಮಾಡಕ?
ಇಲ್ಲ ಸರ್, ನಾ
ಅಧ್ಯಕ್ಷರು ಲೈಕ್ ಮಾಡ್ತಾರ, ಖುಷಿ ಪಡ್ತಾರ, ಪಾಪ ಅವರು ಈ ವ್ಯಕ್ತಿತ್ವ ಎಂತ ಅದ ಅನ್ನೋದು ಅವ್ರಿಗೆ ಗೊತ್ತೈತಿ.
ನೋಡೋಣ ಸರ್.
ಹ್ಮ್
ಇವಾಗ ನಾವು ಅದೇ ಈ ಮಾಧ್ಯಮ ಮುಖಾಂತರ ನಾನು ಇನ್ನೊಮ್ಮೆ ಹೇಳ್ತೀನಿ, ಮಾನ್ಯ ಶ್ರೀ ಅಧ್ಯಕ್ಷರೇ
ಹ್ಮ್ ಈಗ ಅವ್ರು ನಂದಲ್ಲ ನಿಂದಲ್ಲ ಅಂತಾರ.
ಸರ್, ನಂದಲ್ಲ ನಿಲ್ಲಲ್ಲ ಅನ್ನಕ ಬರುದಿಲ್ಲ, ನಂದಲ್ಲ ನಿಲ್ಲ ನಿಂದಲ್ಲ ಅನ್ನಕ ಅವ್ರ ಫೇಸ್ಬುಕ್ಕು ಎಲ್ಲ ಓಪನ್.
ಹ್ಮ್ ಹ್ಮ್
ಆಮೇಲೆ ಇದನ್ನ ಎಲ್ಲ ಡೀಟೇಲ್ಸ್ ಕಾಲ್ ಹಿಸ್ಟ್ರಿ ತೆಗೆದು ಎಲ್ಲ ನೋಡಿದ್ರೆ ಗೊತ್ತಾಗತ್ತೆ, ಇಲ್ಲ ಅನ್ನಕ ಬರುದಿಲ್ಲ.
ಹ್ಮ್
ಆದ್ರೆ ಒಂದ್ ಹೇಳ್ತೀನಿ, ಆಗಿದ್ದ ತಪ್ಪಾಗೈತಿ, ಇನ್ನೊಂದ್ಸರ ಮುಂದೆ ಮಾಡುದಿಲ್ಲ, ಇನ್ನೊಂದ್ಸರ ಮುಂದೆ ಮಾಡುದಿಲ್ಲ ಒಂದು ಪ್ರೆಸ್ ಮೀಟ್ ಮಾಡಿ ಖಂಡಿಸ್ಬೇಕು.
ಹ್ಮ್ ಹ್ಮ್
ಸುಮ್ಮನೆ ನಾ ಸುಮ್ ಕುಂತಿರ್ತೀನಿ ಅಂತಂದ್ರೆ ಆಗೋದಿಲ್ಲ, ಖಂಡಿಸ್ಬೇಕು, ಅದ್ರ ವಿರುದ್ಧ ಹೋರಾಟಕ್ಕೆ ಸಾಥ್ ಕೊಡ್ಬೇಕು. ನೀವು ನೇತೃತ್ವ ತಗೋರಿ, ಹೋರಾಟ ನಾವು ಇದ್ದೇ ಇರ್ತೀವಿ, ನೇತೃತ್ವ ತಗೋರಿ ಹೋರಾಟಕ್ಕೆ ಇರ್ತೀವಿ.
ಹ್ಮ್
ಆದ್ರೆ ಯಾವತ್ತು ಜಿಮ್ಸ್ಗೆ ಕೆ ಎಚ್ ಪಾಟೀಲ್ ಹೆಸರು ಇರಬಾರ್ದು ಅಂತಂದು ಒಂದು ನಿರ್ಧಾರ ಮಾಡೀವಿ. ಆ ನಿರ್ಧಾರ ಗಟ್ಟಿ ಇರಬೇಕು. ಇನ್ನು ಮೇಲೆ ಯಾವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಷ್ಟೇ ಅಲ್ಲ, ಗದಗ ಬೆಟಗೇರಿ ನಗರಸಭೆ, ಗದಗ ಬೆಟಗೇರಿ ನಾಗರಿಕರು ಇದನ್ನು ಖಂಡಿಸ್ಬೇಕು. ಇಲ್ಲಂದ್ರ ಮುಂದಿನ ದಿನಮಾನದಾಗ ಮುಂದಿನ ದಿನಮಾನದಾಗ ನೂರಕ್ಕೆ ನೂರು ಪಶ್ಚಾತ್ತಾಪ ಪಡ್ತಾರೆ ಎಚ್ ಕೆ ಪಾಟೀಲ್ ಸಾಹೇಬ್ರ ಅಂತಂದು ಈ ಮೂಲಕ ನಾ ಹೇಳ್ತೀನಿ.
ಈಗ ನೋಡ್ರಿ, ಈಗ ಅರವಿಂದ್ ಹುಲ್ಲೂರು ಅವರು ಹೇಳಿದ್ದಾರೆ, ಇಲ್ಲೇ ಇದು Chief Minister of Karnataka Facebook, ಅದರೊಳಗ ಮೊನ್ನೆ ಇಲ್ಲಿ ಗದಗ ಮೆಡಿಕಲ್ ಕಾಲೇಜ್ಗೆ ಕೆ ಎಚ್ ಪಾಟೀಲ್ ಅವರ ಹೆಸರಿಡಲು ಸರ್ಕಾರ ತೀರ್ಮಾನಿಸುವ ಹಿನ್ನೆಲೆಯಲ್ಲಿ ಗದಗ ಜಿಲ್ಲೆಯ ಸಚಿವರು, ಶಾಸಕರು ಮತ್ತು ಮುಖಂಡರು ಮುಖ್ಯಮಂತ್ರಿ ಅವರು ಭೇಟಿಯಾಗಿ ಧನ್ಯವಾದ ತಿಳಿಸಿದ್ದಾರೆ. ಆ ಫೋಟೋ ಇದಾವು. ಆ ಫೋಟೋಕ್ಕೆ ರಾಜು ಕುರುಡಗಿ ಅವರು ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಲೈಕ್ ಮಾಡಿದ್ದಾರೆ. ಇಲ್ಲೆಲ್ಲ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವರು ಸುಮ್ಮನೆ ಎಚ್ ಕೆ ಪಾಟೀಲ್ಗೆ ಹೇಳಿದೆ, ಕೆ ಎಚ್ ಪಾಟೀಲ್ ಹೆಸರು ಇಡಕ್ಕೆ ವಿರೋಧ ಮಾಡಿದೆ, ಸುಮ್ಮನೆ ಆಗ್ಲಾರ್ದು ಮಾತಾಡ್ತಾರೆ. ಇಲ್ಲಿ ಕೇಳ್ರಿ, ಇಲ್ಲಿ ಅವ್ರ ಅಧ್ಯಕ್ಷರು ಲೈಕ್ ಮಾಡಿದ್ದಾರೆ. ಇಲ್ಲಿ ಕ್ಲಿಯರ್ ಆಗಿ ನಿಮ್ಗೆ ದೊಡ್ಡ ಲಾರ್ಜ್ ಮಾಡೈತಿ, ಅವ್ರ ಫೋಟೋ ಇದೆ, ಎಲ್ಲ ಇದೆ, ಹೌದಾ? ಇಲ್ಲಿ ಇಲ್ಲಿ ಫೋಟೋ ಐತಿ, ಕೆಳಗಡೆ ಕೆಂಪು ಮಾರ್ಕ್ ಇದೆ ನೋಡ್ರಿ. ರಾಜು ಕುರುಡಗಿ ಅವರು ಲೈಕ್ ಮಾಡಿದ್ ಇದು ಇದು ಐದ್ನೂರ ಎಂಬತ್ತೊಂದು ಇಲ್ಲಿ ಫೋಟೋ ಇದಾವು, ಅದಕ್ಕೆ ಲೈಕ್ ಮಾಡ್ಯಾರ. ಅಂದ್ರ ಅವ್ರಿಗೆ ಒಪ್ಪಿಗೆ ಇದೆ ಕೆ ಎಚ್ ಪಾಟೀಲ್ ಹೆಸರು ಇಡೋಕೆ ಅಂತ ಅರ್ಥ. ಅವ್ರು ಯಾರು? ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ರಾಜು ಕುರುಡಗಿ ಅವರು. ಇವರು ಸುಮ್ಮನೆ ಪತ್ರ ಚಳವಳಿ ಮಾಡಿದೆ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟೆ, ನಾನು ಅದ್ರಲ್ಲಿ ಹೋರಾಟ ಮಾಡಿದೆ, ಅದಕ್ಕೆ ವಿರೋಧ ಮಾಡಿದೆ, ನಿಮ್ ನಿಮ್ಮ ದೊಡ್ಡ ನಾಯಕರು ಸುಮ್ಮನೆ ಇದಾರ ಅಂದ್ರೆ ಇದ್ರ ಅರ್ಥ ಏನು? ಏನ್ ಇದ್ರ ಅರ್ಥ? ಮತ್ತೆ ನಮ್ಮ ರಾಜು ಕುರುಡಗಿ ಅವರು ಬುದ್ಧಿಜೀವಿಗಳದಾರ, ಮುತ್ಸದ್ದಿ ರಾಜಕಾರಣಿಗಳದಾರ. ಅವ್ರು ಎರಡನೇ ಬಾರಿಗೆ ಅಧ್ಯಕ್ಷ ಮಾಡಿದಾರ ಅಂದ್ರೆ ಅಂಥವ್ರಿಗೆ ರಾಜಕೀಯ ನಾಲೆಜ್ ಇಲ್ವಾ? ಏನು ಅವ್ರಿಗೆ ಮಾರ್ಗದರ್ಶಕರು ಎಂತಿಂತವ್ರು ಅದಾರ ಗೊತ್ತಾ? ಅವ್ರು ಹೇಳಿಬಿಟ್ರೆ ಮುಗಿದೋತು. ಹಿಂದೆ ಅವ್ರಿಗೆ ದೊಡ್ಡ ಗುರುಗಳದಾರ. ಹಿಂದೆ ಭಾರಿ ನೀವು ಕೆಲವು ಕಡೆ ಅಡ್ಡಾಡಿದ್ರೆ ಅವ್ರು ಕಾಣಿಸ್ತಾರೆ ನಿಮ್ಗೆ. ಅವ್ರು ಹಿಂದಿರೋರು ಮಾರ್ಗದರ್ಶಕರು, ಸಲಹೆಗಾರರು. ಅವ್ರು ನೋಡಿಬಿಟ್ರೆ ರಾಜು ಕುರುಡಗಿ ಅವರು ಭಾರಿ ಅನುಭವಕ್ಕೆ ನೀವು. ಯಾಕಂದ್ರೆ ಇವರು ಅಷ್ಟು ಬುದ್ಧಿವಂತರದಾರ. ಅವ್ರು ಹಿಂದಿದ್ದು ಮಾರ್ಗದರ್ಶಕರು. ಅವ್ರು ಎಲ್ಲಿದ್ರು, ಹೆಂಗಿದ್ರು, ಏನಿದ್ರು, ಈಗೇನಾದ್ರು, ಯಾಕಾದ್ರೆ ಹಿಂಗ? ಇವತ್ತು ರಾಜು ಕುರುಡಗಿ ಅವರಿಗೆ ಅವರ ಸಲಹೆಗಾರ ಹೆಂಗಾದ್ರು ಒಂದಿಷ್ಟು ಅದಾರ. ಅವರು ಅವರು ಸಲಹೆ ಕೊಟ್ಟಾದ ಮೇಲೆ ಇವ್ರು ಲೈಕ್ ಮಾಡಿದ ಮೇಲೆ ಈಗ ಅದನ್ನ ಡಿಸ್ಲೈಕ್ ಮಾಡ್ತೀನಿ, ನಾನು ಅಲ್ಲಿ ಹೋಗ್ತೀನಿ, ನಾನು ಇಲ್ಲಿ ಹೋಗ್ತೀನಿ ಅಂದ್ರೆ ಇವರು ಪತ್ರ ಚಳವಳಿ ಮಾಡ್ತೀನಿ, ನಾವು ಸರ್ಕಲ್ನಾಗ ನಿಲ್ತೀವಿ, ನಾಗರಿಕರಿಗೆ ನೀವು ಎದ್ದು ಹೇಳ್ರಿ. ಅವ್ರಿಗೆ ಯಾಕೆ ಹೇಳ್ತೀರಿ? ನಿಮ್ಮ ಅಧ್ಯಕ್ಷರಿಗೆ ಹೇಳ್ರಿ. ನಿಮ್ಮ ಅಧ್ಯಕ್ಷರು ಅವ್ರು ಮಹಾ ಮುತ್ಸದ್ದಿ ಇದ್ದಲ್ಲೇ ಎರಡನೇ ಸಾರಿ ಅಧ್ಯಕ್ಷರಾದ್ರು.
ಅಧ್ಯಕ್ಷರಿಗೆ ಹೇಳ್ತೀವಿ ಸರ್, ಇವಾಗ ಇವಾಗ ಅಧ್ಯಕ್ಷರಿಗೆ ಹೇಳ್ತೀವಿ ನಾವು.
ಅವ್ರಿಗೆ ಗೊತ್ತಿದೆ, he's know all the things.
ಏನು
ಪಕ್ಷಕ್ಕೆಲ್ಲ ಕಳಿಸಿ ಆ ಮೂರ್ನಾಲ್ಕು ಹೆಸರು ಹೋದ್ರು, ಅವ್ರದ ಲೈಕ್ ಮಾಡ್ಯಾರ. ಘೋಷಣೆ ಒಂದೇ ಸಾರಿ ಮಾಡ್ಬಿಟ್ರು. ಹಾ ಹಾ ಸುಮ್ ಸುಮ್ಮನೆ ಖಂಡಿಸಲ್ಲ.
ಅದಕ್ಕೆ ನಾವು ಹೇಳೋದು ಇವಾಗ ನೀವು ಇದನ್ನ ಖಂಡಿಸ್ರಿ ಅಂತಂದು ಹೇಳ್ತೀವಿ ನಾವೀಗ.
ಏನ್ ಖಂಡಿಸೋರಿದ್ರ ಇವ್ರು ಲೈಕ್ ಹೆಂಗ್ ಮಾಡ್ತಾರೆ?
ಲೈಕ್ ಮಾಡಬಾರ್ದು, ಅದು ತಪ್ಪದು.
ಮತ್ತೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಇವರು, ಹ ಅವರ ಲೈಕ್ ಮಾಡಿದಾಗ ನೀವೇ ಕಾರ್ಯಕರ್ತರು ಯಾಕಂದ್ರೆ ಮಾಡ್ತೀರಿ ಹೋರಾಟ?
ಹೌದು
ನಾಳೆ ಯಾವ ನೈತಿಕ ಮುಖ ಇಟ್ಕೊಂಡು ನೀವು ಹೋಗ್ತೀರಿ ಚುನಾವಣೆಗೆ ಓಟ್ ಹಾಕ್ರಿ ಅಂತ? ಒಳ ರಾಜಕಾರಣ, ಒಳ ಒಪ್ಪಂದ, ಒಳ ವ್ಯವಸ್ಥೆ ನಿಮ್ದು ಇಟ್ಕೊಂಡು ಜನ ಎಷ್ಟು ನೋವು ಪಡ್ತಾರೆ, ನಿಮ್ ಕಾರ್ಯಕರ್ತರು ಎಷ್ಟು ಬೇಜಾರ ಪಡ್ತಾ ಇದ್ದಾರೆ. ಸುಳ್ಳ ನೀವು ಇದು ಒಂದು ನಾಟಕೀಯ ರಾಜಕಾರಣ ಮಾಡಕತ್ತೀರ ಅಂತ ಅನ್ಸತ್ತೆ.
ಇಲ್ಲ ಸರ್, ನಾಟಕೀಯ ಅಂತಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಟೋಟಲ್ ಎಲ್ಲಾ ಭಾರತ ಗದಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯವರು ಅವ್ರ ಹೆಸರು ಇಡಬಾರ್ದು ಅಂದಾಗ ಇವ್ರು ಲೈಕ್ ಮಾಡಿದ್ದಕ್ಕೆ, ಇವ್ರು ಮಾಡಿದ್ದಕ್ಕೂ ನಾವು ಎಲ್ಲ ಭಾರತೀಯ ಜನತಾ ಪಾರ್ಟಿನೂ ವಿರೋಧಿಸ್ತೈತೆ.
ಇವರು ಫೇಸ್ಬುಕ್ನಲ್ಲಿ ಲೈಕ್ ಮಾಡಿದ್ದು ವೈರಲ್ ಆಗ್ತಾ ಇದೆ, ಇನ್ನಷ್ಟು ಮತ್ತಷ್ಟು ವೈರಲ್ ಆಗ್ತಾ ಇದೆ, ರಾಜ್ಯ ಮಟ್ಟದಲ್ಲಿ ಕೂಡ ಹೋಗಿದೆ, ಎಲ್ಲ ನಾಯಕರು ಗೊತ್ತಾಗಿದೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಎಲ್ಲರೂ ಅದನ್ನು ವೈರಲ್ ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಯಕರು ಇದನ್ನು ಅರ್ಥ ಮಾಡ್ಕೋಬೇಕು, ಬಿಜೆಪಿ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಹೇಗಿದೆ ಗದಗ ಜಿಲ್ಲಾ ಬಿಜೆಪಿ? ಈ ಬಗ್ಗೆ ಇದುವರೆಗೆ ಅರವಿಂದ್ ಹುಲ್ಲೂರು ಅವರು ಮಾತಾಡಿದ್ದಾರೆ. ನಮ್ಮೆಲ್ಲ ವೀಕ್ಷಕ ಪರವಾಗಿ ಅವರಿಗೆ ಅಭಿನಂದಿಸಿ.
ಧನ್ಯವಾದಗಳು.